ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಪಟ್ಟಣದಲ್ಲಿಂದು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ತುರ್ತು ಪರಿಸ್ಥಿತಿ ಹೇರಿದ ಕಾಂಗ್ರೆಸ್ ಕರಾಳ ಇತಿಹಾಸಕ್ಕೆ 50 ವರ್ಷ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಚಾಮರಾಜನಗರ ಪಟ್ಟಣದ ಶ್ರೀ ಚೌಡೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಂಸದರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಬಳಿಕ ಕಾರ್ಯಕ್ರಮ ಕುರಿತಂತೆ ಮಾತನಾಡಿದರು. ನಂತರ ಭಾಗವಹಿಸಿದ್ದ ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಉಪಾಧ್ಯಕ್ಷ ಮಾಜಿ ಸಚಿವರಾದ ಎನ್ ಮಹೇಶ್ ಅವರು ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ನಿಶಾಂತ್, ಡಾಕ್ಟರ್ ಪ್ರೀತಮ್ ನಾಗಪ್ಪ, ಪ್ರೊಫೆಸರ್ ಮಲ್ಲಿಕಾರ್ಜುನಪ್ಪ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ರಾಮಚಂದ್ರ, ಜಿಲ್ಲಾಧ್ಯಕ್ಷ ಸುಂದರ್, ಚಿಂತು ಪರಮೇಶ್ವರ್, ಪ್ರಕಾಶ್, ಮುಖಂಡರಾದ ಕೆ ಕೆ ಮೂರ್ತಿ, ಅಣಗಳ್ಳಿ ಬಸವರಾಜು, ಹೊಂಗನೂರು ಮಹದೇವಸ್ವಾಮಿ, ಇನ್ನು ಕೆಲವು ಬಿಜೆಪಿ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಅದು ದಾವೇನಹುಳು ಅದರ ತೀರ್ಪು 75ರ ಜೂನ್ ಮಾಹೆ ಬರ್ತದೆ. ಆ ತೀರ್ಪಿನಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿದೆ, ಅವರು ತಪ್ಪಿತಸ್ಥೆ ಅಂತ ತೀರ್ಮಾನ ಆಗುತ್ತೆ, ಚುನಾವಣೆಯಲ್ಲಿ ಅಕ್ರಮ ಎಸಗಿದ್ದಾರೆ ಅಂತ ತೀರ್ಮಾನ ಆಗುತ್ತೆ. ಎಲ್ಲ ಸಾಧಕ ಬಾಧಕಗಳನ್ನು ಸುಮಾರು 4.5 ವರ್ಷಗಳ ಕಾಲ ಕೋರ್ಟಲ್ಲಿ ಚರ್ಚೆ ಮಾಡಿ ನ್ಯಾಯಾಲಯ ಒಂದು ತೀರ್ಪನ್ನು ಕೊಡುತ್ತೆ. ನೀವು ಚುನಾವಣೆಯಲ್ಲಿ ಅಕ್ರಮ ಎಸಗಿ ಗೆದ್ದಿರ್ತಕ್ಕಂಥದ್ದು ಸಾಬೀತಾಗಿದೆ, ನೀವು ತಪ್ಪಿತಸ್ಥೆ ಅಂತ ಅವ್ರನ್ನ ಆದೇಶ ಮಾಡುತ್ತೆ. 6 ವರ್ಷಗಳ ಕಾಲ ಚುನಾವಣೆಗೆ ಸ್ಪರ್ಧೆ ಮಾಡಬಾರ್ದು ಅನ್ನುವಂಥ ಆದೇಶವನ್ನು ಕೂಡ ಕೊಡುತ್ತೆ. ಆದ್ರೆ 6 ವರ್ಷಗಳು ಅಂತಂದ್ರೆ ಕೇವಲ ಒಂದು ಅವಧಿಗಾಗಿದ್ರೆ ಏನ್ ನಡೀತಿತ್ತು? 6 ವರ್ಷಗಳು ಅಂದ ತಕ್ಷಣ 2 ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕಾಗೋದಿಲ್ಲ. ಭಾರತದ ಸಂವಿಧಾನದ ಪ್ರಕಾರ 5 ವರ್ಷಗಳಿಗೊಮ್ಮೆ ನಡೀತಕ್ಕಂಥ ಚುನಾವಣೆಯಲ್ಲಿ 5 ವರ್ಷಗಳ ನಂತರ 6ನೇ ವರ್ಷ ಅಂತಂದ್ರೆ ಇನ್ನೊಂದು ಚುನಾವಣೆಯನ್ನು ಎದುರಿಸಕ್ಕೆ ಸಾಧ್ಯ ಆಗುತ್ತೆ. ಈ ಎಲ್ಲ ಕಾರಣಗಳಿಂದ ಅವರು ಬಹುಶಃ ಅಂತ ಸರ್ವಾಧಿಕಾರಿ ಧೋರಣೆ ಭಾರತ ದೇಶದ ಇತಿಹಾಸಕ್ಕೆ ಒಂದು ಕಪ್ಪು ಚುಕ್ಕೆ. ಭಾರತದ ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿ ಈ ದೇಶದ ಸಮಗ್ರತೆ, ಏಕತೆ ಮತ್ತೆ ಸ್ವತಂತ್ರ ಭಾರತದ ಇತಿಹಾಸವನ್ನ ನೋಡ್ಲಿಕ್ಕೆ ಬರೆದಂತ ಸಂವಿಧಾನ. ಕಣ್ಣಿಗೆ ಎಣ್ಣೆ ಹಾಕೊಂಡು ಬರೀತಾರಲ್ಲ, ಆ ತರದ ಒಂದು ಪ್ರತಿಯೊಂದು ಅಂಶಗಳನ್ನ ಎಲ್ಲವನ್ನು ಅಡಕಗೊಳಿಸಿ ಈ ದೇಶಕ್ಕೆ 75 ವರ್ಷ ಅಲ್ಲ, ಸಾವಿರ ಸಾವಿರ ವರ್ಷಗಳಾದರೂ ಕೂಡ ಈ ಸಂವಿಧಾನ ಶಾಶ್ವತವಾಗಿ ಉಳಿಯುವಂತ ಜನಜೀವನಕ್ಕೆ ಬೇಕಾಗಿರ್ತಕ್ಕಂಥ ಮುಂದಾಲೋಚನೆ ಇಟ್ಕೊಂಡು ಬರೆದಿರ್ತಕ್ಕಂಥ ಸಂವಿಧಾನ ಇದು. ಇದು ಯಾರು ಅಷ್ಟು ಸುಲಭವಾಗಿ ಬದಲಾಯಿಸಕ್ಕೆ ಸಾಧ್ಯ ಇಲ್ಲ. ಆದ್ರೆ ಶ್ರೀಮತಿ ಇಂದಿರಾ ಗಾಂಧಿ ಅವರು ತಮ್ಮ ಅಧಿಕಾರದ ಲಾಲಸೆಗೋಸ್ಕರ, ಅಧಿಕಾರದಲ್ಲಿ ಮುಂದುವರಿಯೋಕ್ಕೋಸ್ಕರ ಈ ಸಂವಿಧಾನವನ್ನ ಇದ್ದರೂ ಸಂವಿಧಾನಕ್ಕೆ ಅಪಚಾರ ಮಾಡಿ ಕಾನೂನು ಬಾಹಿರವಾಗಿ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿದ್ರು. ನಮ್ಮೆಲ್ಲರಿಗೂ ಗೊತ್ತಿದೆ, ತುರ್ತು ಪರಿಸ್ಥಿತಿ ಯಾವಾಗ ಘೋಷಣೆ ಆಗಿ ಬಂದಾಗ ಪ್ರಕೃತಿ ವಿಕೋಪದಿಂದ ಆಗಿರ್ತಕ್ಕಂಥ ಅನಾಹುತಗಳನ್ನ ಸರಿಪಡಿಸುವಂತ ಸಂದರ್ಭದಲ್ಲಿ ಈ ತುರ್ತು ಪರಿಸ್ಥಿತಿಯನ್ನ ಹೇರಬಹುದು. ಆದ್ರೆ ಯಾವ ಕಾರಣಕ್ಕೆ ಹೇರಿದ್ರು ತುರ್ತು ಪರಿಸ್ಥಿತಿಯನ್ನ? ತಮ್ಮ ಅಧಿಕಾರವನ್ನ ಉಳಿಸಿಕೊಳ್ಳೋ ಒಂದೇ ಕಾರಣಕ್ಕೆ ತುರ್ತು ಪರಿಸ್ಥಿತಿಯನ್ನ ಜಾರಿಗೆ ತರ್ತಾರೆ. ಅದು ರಾತ್ರೋರಾತ್ರಿ. ಅಂದಿನ ರಾಷ್ಟ್ರಪತಿಯವರಾದ ಫಕ್ರುದ್ದೀನ್ ಅಲಿ ಅಹಮದ್ ಅವರು, ಒಂದು ಕಾರ್ಟೂನ್ ನೋಡಿದೆ ನಾನು, ಒಂದು ಅವತ್ತಿನ ಪತ್ರಿಕೆಗಳಲ್ಲಿ ಬಂದಂತ ಒಂದು ಕಾರ್ಟೂನ್ ಇತ್ತು, ನನಗೆ ಈಗಲೂ ನೆನಪಿದೆ. ಅವರು ಬಾತ್ರೂಮ್ ಅಲ್ಲಿ ಸ್ನಾನ ಮಾಡ್ತಿದ್ದು ಪೆನ್ನನ್ನ ಕಿಟಕಿಯಿಂದ ಒಬ್ರು ಪತ್ರ ಕೊಡ್ತಾರೆ, ಪತ್ರಕ್ಕೆ ಸೈನ್ ಮಾಡ್ತಾರೆ. ಅಂದ್ರೆ ಕರಡು ಪ್ರತಿಯ ಆದೇಶಕ್ಕೆ ಸಿಗ್ನೇಚರ್ ಮಾಡ್ತಾರೆ. ಅಂದ್ರೆ ಒಬ್ಬ ರಾಷ್ಟ್ರಪತಿ ಅಂತವರು ಕೂಡ ಅವತ್ತು ಇವರ ಧೋರಣೆಯಿಂದ ಏನೂ ಮಾಡೋಕ್ಕಾಗದಿರೋಂಥ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದ್ರು.
ಸಚಿವ ಸಂಪುಟ ಸಭೆಯನ್ನು ಕೂಡ ಎಲ್ಲರೂ ಸೇರಿಸಿ ಮಾಡಿರೋದೇ. ತಾವೇನ್ ತೀರ್ಮಾನ ಮಾಡ್ತೀರಿ, ಸಚಿವ ಸಂಪುಟದ ಸಭೆಯ ತೀರ್ಮಾನಗಳನ್ನ ಅವ್ರ ಮನೆ ಕಳಿಸಿ ಸೈನ್ ಹಾಕ್ಸ್ಕೊಳ್ಳುವಂತ ಒಂದು ಸರ್ವಾಧಿಕಾರಿ ಧೋರಣೆ ಆಗಿದೆ. ಇಷ್ಟೆಲ್ಲ ಆಗಿ ರಾಷ್ಟ್ರದ ಆಡಳಿತದಲ್ಲಿ ಬಹುತೇಕ ಆವತ್ತಿನ ದಿವಸದಲ್ಲಿ ಕಾಂಗ್ರೆಸ್ ಆಡಳಿತ ಇದ್ದಂತ ಅನೇಕ ರಾಜ್ಯ ಸರ್ಕಾರಗಳಿಗೆ ಒತ್ತಡ ತಂದು ಎಲ್ಲ ಕಡೆನೂ ಕೆಲವು ಔಷಧ ಕಾರ್ಯಕ್ರಮಗಳ ಮುಖಾಂತರ ಬೇರೆ ಬೇರೆ ದುರಾಲೋಚನೆ ಮಾಡ್ತಕ್ಕಂಥ, ಹತ್ತಿಕ್ತಕ್ಕಂಥ ವಿರೋಧ ಪಕ್ಷಗಳನ್ನ ನಿರ್ನಾಮ ಮಾಡಬೇಕು ಅನ್ನೋ ತೀರ್ಮಾನದಿಂದ ವಿರೋಧ ಪಕ್ಷದ ನೂರಾರು ಮುಖಂಡರುಗಳನ್ನ, ಸಾವಿರಾರು ಲಕ್ಷಾಂತರ ಕಾರ್ಯಕರ್ತರನ್ನ ಅವತ್ತು ಜೈಲಿಗೆ ಹಾಕ್ತಾರೆ. ಇವತ್ತು ನಮ್ಮ ಹನುಮಂತ ನಾಯಕರಲ್ಲೇ ಬಂದು ಕೂತಿದ್ದಾರೆ. ಅವರು ಕೂಡ ಯಳಂದೂರ್ಲಿದ್ದಂಥವ್ರು, ಅವರನ್ನ ಅವತ್ತು ಅರೆಸ್ಟ್ ಮಾಡಿದ್ದಾರೆ. ಅಂದ್ರೆ ತುರ್ತು ಪರಿಸ್ಥಿತಿನಲ್ಲಿ ಈ ದೇಶ ನಮ್ದು, ಈ ರಾಷ್ಟ್ರ ನಮ್ದು ಅಂತ ರಾಷ್ಟ್ರಭಕ್ತಿಯನ್ನ ತೋರಿಸಿದವರೆಲ್ಲರೂ ಕೂಡ ಅವತ್ತು ಜೈಲಿಗೆ ಹಾಕ್ದಂಥ ದಿವಸ. ಅದೇ ರೀತಿ ಪತ್ರಿಕೆಯವರು ಏನಾದರೂ ಒಂದು ವರದಿ ಮಾಡಿದ್ರೆ ಪತ್ರಿಕೆಯವರು ವರದಿ ಮಾಡಿಕೊಡುದು ಅನ್ನೋ ಅದು ಅಲ್ಲದೆ ಮಾಧ್ಯಮಗಳಲ್ಲಿ ಏನಾದರೂ ಪ್ರಚಾರ ಮಾಡಬೇಕಿದ್ರೆ ಅಂದಿನ ಮಾಧ್ಯಮಗಳಿಗೆ ಎಲ್ಲವನ್ನ ಸ್ಕ್ರೀನಿಂಗ್ ಮಾಡಿ ಅದಕ್ಕೊಂದು ಸಮಿತಿ ರಚನೆ ಮಾಡಿ ಪತ್ರಿಕೆಯಲ್ಲಿ ಏನ್ ಬರ್ಬೇಕು ಅನ್ನೋ ಸುದ್ದಿ ಕೊಟ್ಟ ಮೇಲೆ ಅವರು ಬೇಕಾಗಂತ ಸುದ್ದಿಗಳನ್ನ ಮಾತ್ರ ತಗೊಂಡು ಬೇಡದಿರ್ತಕ್ಕಂಥ ಸುದ್ದಿಗಳನ್ನ ಅಲ್ಲಿ ಕಟ್ ಮಾಡಿ ಅದನ್ನ ಪ್ರಚಾರ ಮಾಡ್ತಕ್ಕಂಥದ್ದು. ಇಂಥ ಕೆಟ್ಟ ವಾತಾವರಣನ ನಿರ್ಮಾಣ ಮಾಡಿ ಈ ದೇಶದ ಒಂದು ಪರಿಸ್ಥಿತಿಯನ್ನ, ದೇಶದ ಸಮಗ್ರತೆಯನ್ನ, ದೇಶದಲ್ಲಿರ್ತಕ್ಕಂಥ ಮುಕ್ತ ವಾತಾವರಣವನ್ನ ಹಾಳು ಮಾಡಿರ್ತಕ್ಕಂಥ ದಿವಸ. ಇವತ್ತು ಕಾಂಗ್ರೆಸ್ಸಿಗರು ಒಂದು ಮಾತು ಹೇಳ್ತಾರೆ ಎಲ್ಲ ಕಡೆ, ಭಾರತದ ಸಂವಿಧಾನದ ಪೀಠಿಕೆಯನ್ನ ಸ್ಕೂಲ್ಗಳಲ್ಲಿ ಹೇಳಿಸ್ತೀವಿ, ಮಾನ್ಯ ಸಚಿವರು ಮಾದೇವಪ್ಪನವರು ಪೀಠಿಕೆಗಳನ್ನ ಹೇಳ್ತಿದ್ವಿ, ನಾವು ಸಂವಿಧಾನ ರಕ್ಷಕರು, ಕಾಂಗ್ರೆಸ್ ಸಂವಿಧಾನವನ್ನ ಬರ್ಸ್ಕೊಟ್ಟಿದೆ, ಕಾಂಗ್ರೆಸ್ನಿಂದಲೇ ಈ ಸಂವಿಧಾನ ಇದೆ, ಇಲ್ಲದೆ ಇದ್ರೆ ಕಾಂಗ್ರೆಸ್ ಈ ಸಂವಿಧಾನ ಇಲ್ಲಿ ತನಕ ಇರ್ತಿರ್ಲಿಲ್ಲ, ಬಾಬಾ ಸಾಹೇಬ್ರ ಹೆಸರಲ್ಲಿ ಯಾವುದು ಕೂಡ ಉಳಿತಿರ್ಲಿಲ್ಲ, ಈ ಸಂಪೂರ್ಣವಾದ ಸಂವಿಧಾನ ಬದಲಾಗ್ತಿತ್ತು ಅಂತ ಹೇಳ್ತಾರೆ. ನಿಜವಾದಂತ ಸಂವಿಧಾನಕ್ಕೆ ಅಪಚಾರ ಮಾಡಿ, ನಿಜವಾದಂತ ಸಂವಿಧಾನನ ಅವಮಾನ ಮಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನ ರಚನೆ ಮಾಡಿ ದೇಶಕ್ಕೆ ಕೊಟ್ಟಿದ್ದಾರೆ, ನೀವು ಎಲ್ಲದರ ವಿರುದ್ಧ ಮಾಡಿದ್ರಲ್ಲ ಕಾಂಗ್ರೆಸ್ಸಿಗರು. 21 ತಿಂಗಳ ಕಾಲ ಈ ದೇಶದ ಆಡಳಿತ ಸಂವಿಧಾನ ಇಲ್ಲದೆ ನಡೆದಂತ ದಿವಸಗಳು 21 ತಿಂಗಳು. ನೀವು 20 ನೀವು ಆಡಳಿತ ನಡೆಸಿದವರು ಯಾರು?
ಶ್ರೀಮತಿ ಇಂದಿರಾ ಗಾಂಧಿಯವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮಾಡ್ತಾರೆ. ಆ ಘಟನೆಗೆ 2025 ಜೂನ್ 25ಕ್ಕೆ 50 ವರ್ಷ ಆಗಿದೆ. ಈ 50 ವರ್ಷದ ಹಿಂದೆ ನಡೆದಿರೋ ಈ ಘಟನೆಯನ್ನ ಈಗ ಯಾಕೆ ನೆನೆಸ್ಕೋಬೇಕು? ಈಗ ಯಾಕೆ ನೆನೆಸ್ಕೋಬೇಕಾಗಿದೆ ಅಂದ್ರೆ ಬಂಧುಗಳೇ, ಮುಂದೆ ಎಂದುವೇ ಭಾರತದ ಸಂವಿಧಾನಕ್ಕೆ ತುರ್ತು ಪರಿಸ್ಥಿತಿ ಯಾವ ಸರ್ಕಾರದಿಂದನೂ ಆಗ್ಬಾರ್ದು. ಇಲ್ಲಿ ಕುಳಿತಿರೋರಲ್ಲಿ 1970 ಎಷ್ಟು ಜನ ಇದ್ರಿ ಕೈ ಎತ್ತಿ? 75, 1975 80ರ ದಶಕದಲ್ಲಿ ಹುಟ್ಟಿರೋರು ಯಾರ್ಯಾರಿದ್ದೀರಿ ಕೈ ಎತ್ತಿ ಅಂತ ಹೇಳಿದ್ ನಾನು. 90ರ ನಂತರ ಹುಟ್ಟಿರೋರು ಯಾರ್ಯಾರಿದ್ದೀರಿ ಕೈ ಎತ್ತಿ? ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮಗೆ ಈ ತುರ್ತು ಪರಿಸ್ಥಿತಿಯ ಘೋರ ಗೊತ್ತಿಲ್ಲ ನಿಮಗೆ. ಇಲ್ಲಿ ಕುಳಿತಿರೋ ಮಾಧ್ಯಮದವ್ರಿಗೂ ಕೂಡ ಅದರ ಮಾಹಿತಿ ಇಲ್ಲ, ಅದರ ಅನುಭವ ಇಲ್ಲ. ಬಟ್ ನನಗೆ ಅದರ ಅನುಭವ ಇದೆ. 75ರಲ್ಲಿ ನಾನು ಮಹದೇಶ್ವರ ಕಾಲೇಜಲ್ಲಿ ಡಿಗ್ರಿ ಓದ್ತಾ ಇದ್ದೆ. ತುರ್ತು ಪರಿಸ್ಥಿತಿಯ ದೌರ್ಜನ್ಯ, ತುರ್ತು ಪರಿಸ್ಥಿತಿಯ ದುರ್ನಡತೆ ಮುಂದಿನ ತಲೆಮಾರಿಗೆ ಸಿಗಬಾರ್ದು, ಬರಬಾರ್ದು ಅಂದ್ರೆ ಹಿಂದೆ ನಡೆದಿರ್ತಕ್ಕಂಥ ಅನಾಹುತಕಾರಿ ಘಟನಾವಳಿಗಳನ್ನ ಮುಂದಿನ ತಲೆಮಾರಿಗೆ ಹೇಳಬೇಕು. ಅದ್ರ ಮೂಲಕ ಮುಂದೆ ಯಾವತ್ತು ಪ್ರಜಾಪ್ರಭುತ್ವದ ಮೇಲೆ ದಾಳಿ ಆಗಬಾರ್ದು, ಅದು ಬರಬಾರ್ದು ಅಂದ್ರೆ ಬಹಳ ಎಚ್ಚರಿಕೆಯಿಂದ ನಾವು ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡೋ ಕೆಲಸ ಮಾಡಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಸಂಸದರು ಹಾಗೂ ಮೈಸೂರು ಸಂಸ್ಥಾನದ ಒಡೆಯರ ಮನೆತನದ ಕುಡಿ ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರು ಅವರೇ ಕೊಳ್ಳೇಗಾಲಕ್ಕೆ ಬರಬೇಕು, ಅವರೇ ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ವಿ. ನಮ್ಮ ಪುಣ್ಯ, ಪಿರಿಯಾಪಟ್ಟಣದಿಂದ ಇಲ್ಲಿವರೆಗೆ ಕಂಟಿನ್ಯೂಸ್ ಆಗಿ ಜರ್ನಿ ಮಾಡಿಕೊಂಡು ಕಾರಲ್ಲಿ ಕೂತ್ಕೊಂಡೆ ತಿಂಡಿ ತಿನ್ಕೊಂಡೆ ಇಲ್ಲಿಗೆ ಬಂದಿದ್ದಾರೆ. ಹಾಗಾಗಿ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಗೌರವಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಕಾರ್ಯಕ್ರಮದ ರೂವಾರಿ ಯಾರು ಅಂತಂದ್ರೆ ಬಾಲರಾಜ್ ಅವರು, ಮಾಜಿ ಶಾಸಕರಾದಂತಹ ಸಹೋದರ ಬಾಲರಾಜ್ ಅವರು ಇಡೀ ಜಿಲ್ಲೆಯ ಎಲ್ಲ ಮಂಡಲದ ಅಧ್ಯಕ್ಷರು, ಜಿಲ್ಲಾ ಸಮಿತಿಯವರನ್ನ ವಿಶ್ವಾಸಕ್ಕೆ ತಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿದ್ದಾರೆ. ಅವ್ರಿಗೂ ಕೂಡ ನಾನು, ಅವರು ಮತ್ತು ಇಡೀ ತಂಡಕ್ಕೆ ನಾನು ಅಭಿನಂದನೆ.
ಸಲ್ಲಿಸ್ತೇನೆ. ಇನ್ನು ವಿಶೇಷವಾಗಿ ನಮಗೆಲ್ಲ ಒಂದು ರೀತಿಯ ಪುಷ್ಕಳವಾದಂತ ಊಟ ಕೊಟ್ಟು ಹೊಟ್ಟೆಯನ್ನ ತಣ್ಣಗೆ ಮಾಡಿ ಇಲ್ಲಿ ಕೂತ್ಕೊಳ್ಳೋಕೆ ಅವಕಾಶ ಮಾಡಿರೋದು ಯಾರು ಅಂದ್ರೆ ನಿಶಾಂತ್ ಅವರು. ಅವರು ಕೂಡ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಅವಕಾಶ ಇಲ್ವಾ? ನನ್ನ ಹತ್ರ ಸಂವಿಧಾನ ಇದೆ, ಇಂಗ್ಲಿಷಲ್ಲಿದೆ, ಓದಿದ್ರೆ ಸಮಯ ಆಗುತ್ತೆ ಅಂತ ಕನ್ನಡದಲ್ಲಿ ಹೇಳ್ಬಿಡ್ತೀನಿ. ಸಂವಿಧಾನದ ಅನುಚ್ಛೇದ 352ರಲ್ಲಿ ಎಂತಹ ಪರಿಸ್ಥಿತಿನಲ್ಲಿ, ಎಂತಹ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಬಹುದು ರಾಷ್ಟ್ರಪತಿಗಳು ಅಂತ ಹೇಳಿ. ಎಂತಹ ಪರಿಸ್ಥಿತಿ? ಯುದ್ಧದ ಪರಿಸ್ಥಿತಿಯಲ್ಲಿ, ವಿದೇಶಿ ಆಕ್ರಮಣ ನಮ್ಮ ದೇಶದ ಮೇಲೆ ಆಗಿದ್ರೆ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಲಿಕ್ಕೆ ಅವಕಾಶ ಇದೆ. ಆಂತರಿಕ ಕ್ಷೋಭೆ, ಭಯೋತ್ಪಾದಕರು ನಕ್ಸಲೈಟ್ಸ್ ಹಾವಳಿ ಜಾಸ್ತಿಯಾಗಿ ಆಂತರಿಕ ಕ್ಷೋಭೆ ಆಗಿದೆ, ಅಂತ ಸಂದರ್ಭದಲ್ಲಿ ರಾಷ್ಟ್ರಪತಿಗಳಿಗೆ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡ್ಲಿಕ್ಕೆ ಅವಕಾಶ ಇದೆ. ಮೂರನೇದು, ದೇಶ ದಿವಾಳಿ ಆಗೋಗಿದೆ, ಇಡೀ ಅರ್ಥವ್ಯವಸ್ಥೆ ಅಸ್ತವ್ಯಸ್ತ ಆಗಿದೆ ಅನ್ನೋ ಸಂದರ್ಭಕ್ಕೆ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡ್ಬೋದು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಅನುಚ್ಛೇದ 352ರಲ್ಲಿ ನಮಗೆ ಅವಕಾಶ ಕೊಟ್ಬಿಟ್ಟಿದ್ದಾರೆ. ರಾಷ್ಟ್ರಪತಿಗಳು ಈ ತುರ್ತು ಪರಿಸ್ಥಿತಿಯನ್ನ ಹೇಗೆ ಘೋಷಣೆ ಮಾಡಬೇಕು ಅಂತಂದ್ರೆ ಕೇಂದ್ರದ ಸಚಿವ ಸಂಪುಟ ರೆಕಮೆಂಡ್ ಮಾಡಬೇಕು. ಹೌದು, ಭಾರತ ಸಂಕಷ್ಟದಲ್ಲಿದೆ, ಹಾಗಾಗಿ ರಾಷ್ಟ್ರಪತಿಗಳು ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡ್ಬೋದು ಅಂತ ಸೆಂಟ್ರಲ್ ಕ್ಯಾಬಿನೆಟ್ ರೆಕಮೆಂಡ್ ಮಾಡಬೇಕು. ಇಂಥ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಲಿಕ್ಕೆ ಅವಕಾಶ ಇದೆ.
ಇದು 50 ವರ್ಷ ಹಿಂದೆ ಆಗಿರ್ತಕ್ಕಂಥ ಘಟನೆ ಇವತ್ತು ಅದು ಎಷ್ಟು ಪ್ರಸ್ತುತ ಅಂತ ಪ್ರಶ್ನೆ ಮಾಡ್ತಾ ಇರ್ತೀವಿ. ಅದನ್ನು ಸದಾ ಸ್ಮರಣೆ ಮಾಡಬೇಕಾಗುತ್ತೆ. ಕಾರಣ ಯಾಕಂದರೆ ಯಾವುದೇ ಕಾರಣಕ್ಕೂ ಆ ತುರ್ತು ಪರಿಸ್ಥಿತಿ ಇವತ್ತು ಕೂಡ ಉಂಟಿದ್ರೆ ನಾವು ಇವತ್ತು ಮಾಡಿರೋದು ಎಲ್ಲನೂ ಕೂಡ ಅಕ್ರಮ. ಮಹೇಶ್ ಅವರು ನಮ್ಮನ್ನ ಸ್ವಾಗತ ಮಾಡಿದ್ರು. ಎಲ್ಲಿ? ಕೊಳ್ಳೇಗಾಲ ಪಟ್ಟಣ ಆಚೆ, ಅಲ್ಲೇ 10 ಜನ ಇದ್ರು ಜೊತೆಗೆ. ಅದೇ ಕಾನೂನು ಬಾಹಿರ. ಅಲ್ಲೇ ನಮ್ಮ ಇವತ್ತು ಪೊಲೀಸು ಎಲ್ಲಿ ಇವತ್ತು ರಕ್ಷಣೆಗಾಗಿ ನಿಂತಿದ್ದಾರೆ, ನಮ್ಮ ರಕ್ಷಣೆಗಾಗಿ ನಿಂತಿದ್ದಾರೆ ಇಲ್ಲಿ, ಅವರು ಅವರ ಇಡೀ ವ್ಯವಸ್ಥೆಯನ್ನು ಏನಿದೆ ಪೊಲೀಸ್ ಇಲಾಖೆ ಅದನ್ನ ದುರ್ಬಳಕೆ ಮಾಡೋ ಮೂಲಕ ನಮ್ಮನ್ನ ಅಲ್ಲೇನೆ ಜೈಲ್ ಕರ್ಕೊಂಡು ಹೋಗ್ತಾ ಇದ್ರು. 200 300 ಜನ ಇಲ್ಲಿ ಕೊಳ್ಳೇಗಾಲ ಪಟ್ಟಣದಲ್ಲಿ ನಾವು ಬಂದಿರುವಾಗ ಇಡೀ ಪಕ್ಷ ಬಂದಿತ್ತು ನಮ್ಮ ಸ್ವಾಗತ ಮಾಡೋಕ್ಕೆ. ಅದು ಕೂಡ ಕಾನೂನು ಬಾಹಿರ.
ಮತ್ತು ನಂತರ ಇಲ್ಲಿ ದೇವಸ್ಥಾನಕ್ಕೆ ಬಂದು ಇಲ್ಲಿ ಒಂದು ದೊಡ್ಡ ಸಂಖ್ಯೆಯಲ್ಲಿ ನಾವೆಲ್ಲರ ಜೊತೆಗೆ ನಡ್ಕೊಂಡು ಈ ಕಾರ್ಯಕ್ರಮದಲ್ಲಿ ಬಂದು ಸೇರಿದ್ವಿ. ಮತ್ತು ಇಷ್ಟು ಜಾಸ್ತಿ ಅಂದರೆ ಇಷ್ಟು ಜನಸಂಖ್ಯೆಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ಕೂಡ ಅಂದಿನ ಕಾಲದಲ್ಲಿ ಕಾನೂನು ಬಾಹಿರ ಆಗ್ತಾ ಇತ್ತು. ಯೋಚನೆ ಮಾಡಬೇಕಾಗುತ್ತೆ. ಪತ್ರಿಕಾ ಒಂದು ಮಾಧ್ಯಮ ಮಿತ್ರರು ಇದ್ದಾರೆ, ಅವ್ರಿಗೂ ಕೂಡ ಇಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ಅವ್ರಿಗೂ ಕೂಡ ಅವರು ಬಂಧಿಸ್ತಾ ಇದ್ರು. ಜೊತೆಗೆ ಅವರು ಇವತ್ತು ಬರೆದಿರೋದು ಎಲ್ಲನೂ ಕೂಡ ಅದು ಒಂದು ರೀತಿ ಒಂದು ಪರಿಶೀಲನೆ ಮಾಡಿದ ನಂತರವೇ ಅದನ್ನ ಪ್ರಕಟಣೆ ಮಾಡಬೇಕಾಗಿದ್ದು, ಸತ್ಯವಾದಂಥ ಅಂಶಗಳನ್ನು ಪ್ರಕಟಣೆ ಮಾಡದೆ ಯಾವುದೇ ಕಾರಣಕ್ಕೂ ಬಿಡ್ತಾ ಇರಲಿಲ್ಲ. ಇಂಥ ಒಂದು ಪರಿಸ್ಥಿತಿ ಇತ್ತು. ನಮ್ಮ ಪೀಳಿಗೆಯವರು ಅರ್ಥ ಮಾಡ್ಕೋಬೇಕಾಗಿದೆ. ಮತ್ತು ಆ ಒಂದು ಪರಿಸ್ಥಿತಿಯಲ್ಲಿ ಏನೇ ತಮ್ಮ ಹೋರಾಟ ಇರ್ಬೋದು, ತಮ್ಮ ವ್ಯಾಪಾರ ಮಾಡೋದಿರ್ಬೋದು, ತಮ್ಮ ಜೀವನ ಇರ್ಬೋದು, ಅದು ಮುಂದುವರಿಯಕ್ಕೆ ಎಷ್ಟು ಕಷ್ಟ ಇತ್ತು ಅಂತ ನಾವು ಯೋಚನೆ ಮಾಡಬೇಕಾಗಿರೋದು ಅತಿ ಅವಶ್ಯ. ಯಾತಕ್ಕಂದರೆ ಯಾವುದೇ ಕಾರಣಕ್ಕೂ ಇಂಥ ಪರಿಸ್ಥಿತಿ ಭಾರತದಲ್ಲಿ ಬರಬಾರ್ದು ಅಂತ ನಾವು ಒಂದು ಒಳ್ಳೆಯ ಒಂದು ಹೋರಾಟ ಮಾಡಬೇಕಾಗಿರೋದು ಅತಿ ಅವಶ್ಯ. ಅದಕ್ಕಾಗಿ ಇಂಥ ಒಂದು ತುರ್ತು ಪರಿಸ್ಥಿತಿಯ ಘಟನೆಯನ್ನು ನಾವು ಸ್ಮರಣೆ ಮಾಡಬೇಕಾಗಿದೆ. ನಮ್ಮ ಪ್ರಜಾಪ್ರಭುತ್ವದ ಇತಿಹಾಸವನ್ನು ಅದರಲ್ಲಿ ಒಂದು ಕರಾಳ ಸಮಯ ಅಂತ ಅದು ನಾವು ಅದನ್ನು ಸದಾ ಸ್ಮರಣೆ ಮಾಡಬೇಕಾಗಿದೆ. ಬರೀ ಸಂತೋಷದ ಸಂಭ್ರಮ ಸ್ಮರಣೆ ಮಾಡೋದಲ್ಲ, ಇಂಥ ಒಂದು ವ್ಯವಸ್ಥೆಯ ದುರ್ಬಳಕೆ ಇರ್ಬೋದು, ಇಂಥ ಒಂದು ತುರ್ತು ಪರಿಸ್ಥಿತಿ ಇರ್ಬೋದು, ಅದನ್ನು ನಾವು ಸದಾ ಸ್ಮರಣೆ ಮಾಡ್ತಾ ಮುಂದುವರಿಬೇಕಾಗಿದೆ. ನಮ್ಮ OBC ಮೋರ್ಚಾದ ಏನು ನಮ್ಮ ಕಾರ್ಯದರ್ಶಿ ಇದ್ದಾರೆ ಇಲ್ಲಿ, ನಗಲೂರು ಶಾಸ್ತ್ರಿ ಅವರು ಹೇಳ್ತಾ ಇದ್ರು ಬಹಳ ಸ್ಪಷ್ಟವಾಗಿ ವಿವೇಕಾನಂದರ ಮಾತು, ಇತಿಹಾಸವನ್ನು ಮರ್ತಿರೋರು ಭವಿಷ್ಯವನ್ನು ರೂಪಿಸೋಕ್ಕಾಗೋದಿಲ್ಲ ಅಂತ. ಅದಕ್ಕಾಗಿ ನಾವು ಸದಾ ಈ ಇತಿಹಾಸ ಏನಿದೆ ಅದು ಸರಿಯಾಗಿ ಸ್ಮರಣೆ ಮಾಡ್ತಾ ಮುಂದುವರಿಬೇಕಾಗಿದೆ. ಅದಕ್ಕಾಗಿ ಈ ಕಾರ್ಯಕ್ರಮವನ್ನು ನಾವು ರೂಪಿಸಿದ್ದೀವಿ. ಜೊತೆಗೆ ಇವತ್ತು ನಿಮ್ಗೆ ಗೊತ್ತಿರೋ ಹಾಗೆ ಪ್ರಜಾಪ್ರಭುತ್ವದ ವ್ಯವಸ್ಥೆ ಒಂದು ಇಡೀ ವಿಶ್ವದಲ್ಲಿ ಒಂದು ಒಳ್ಳೆ ಒಂದು ಸಕಾರಾತ್ಮಕವಾದಂಥ ಬೆಳವಣಿಗೆಗಾಗಿ ಒಂದು ಒಳ್ಳೆಯ ಒಂದು ಯಂತ್ರ ಆಗಿದೆ. ಪ್ರಜಾಪ್ರಭುತ್ವಕ್ಕೆ ಬಹಳ ಒಂದು 4 ಮಹತ್ವವಾದಂಥ ಸ್ತಂಭಗಳು ಎಲ್ಲರಿಗೂ ಗೊತ್ತಿರೋ ಹಾಗೆ ಅದು ನಮ್ಮ ಲೆಜಿಸ್ಲೇಚರು, ಬ್ಯೂರೋಕ್ರಸಿ, ಜುಡಿಷಿಯರಿ ಮತ್ತು ಪ್ರೆಸ್ಸು. ಅಂದರೆ ಕಾನೂನು ರೂಪಿಸುವಂಥದ್ದು ಸಂಸತ್ತು ಅಥವಾ ರಾಜ್ಯದಲ್ಲಿ ನಮ್ಮ ವಿಧಾನಸಭೆ, ವಿಧಾನ ಪರಿಷತ್ತು. ಅದರ ಜೊತೆಗೆ ಆ ಕಾನೂನು ನಾವು ರೂಪಿಸಿರುವಂಥದ್ದು ಕಾನೂನು ಅನುಷ್ಠಾನ ಮಾಡುವಂಥದ್ದು ಅಧಿಕಾರಿಗಳು ಮತ್ತು ರಕ್ಷಣೆ ಕೊಡುವಂಥದ್ದು ಪೊಲೀಸು, ಜೊತೆಗೆ ನ್ಯಾಯಮೂರ್ತಿಗಳು, ನ್ಯಾಯಾಧೀಶರು, ನ್ಯಾಯಾಲಯಗಳು, ಅಂದರೆ ಕಾನೂನನ್ನು ರಕ್ಷಣೆ ಮಾಡೋರು. ಜೊತೆಗೆ ಅಂತ್ಯದಲ್ಲಿ ಬಹಳ ಮಹತ್ವವಾದಂಥ ಸ್ತಂಭ ನಮ್ಮ ಮಾಧ್ಯಮ ಮಿತ್ರರು, ಜನರ ಒಂದು ಧ್ವನಿಯಾಗಿ ಒಂದು ಹೋರಾಟ ಮಾಡುವಂಥದ್ದು ಕೆಲಸ ಮಾಡ್ತಾರೆ. ಈ 4 ಸ್ತಂಭವನ್ನು ಕೂಡ ಕೆಡುವಂಥದ್ದು ಪ್ರಯತ್ನ ಮಾಡಿದ್ದು ಈ ಒಂದು ತುರ್ತು ಪರಿಸ್ಥಿತಿಯಲ್ಲಿ. ಪ್ರಥಮವಾಗಿ ನಮ್ಮ ಲೆಜಿಸ್ಲೇಚರ್, ವಿರೋಧ ಪಕ್ಷನೇ ಇರಲಿ, ವಿರುದ್ಧ ನಿಂತಿರುವಂಥದ್ದು ನಾಯಕರು ಎಲ್ಲರನ್ನೂ ಬಂಧಿಸಿದ್ರು.
ನಮ್ಮ ಪಕ್ಷದಲ್ಲಿ ಆವತ್ತು ನಮ್ಮ ಪಕ್ಷ ಅಲ್ಲ, ಜನಸಂಘ ಇತ್ತು. ಜನಸಂಘದ ಎಲ್ಲ ನಾಯಕರು ಕೂಡ ಬಂಧಿಸಿದ್ರು. ಅಡ್ವಾಣಿಯವರು, ವಾಜಪೇಯಿ ಅವರು ಬೆಂಗಳೂರಿನಲ್ಲೇ ಬಂಧಿಸಿದ್ರು. ಜೊತೆಗೆ ನಮ್ಮ ಬ್ಯೂರೋಕ್ರಸಿ, ಅದು ಏನು ಒಳ್ಳೆ ಕಾನೂನು ರೂಪಿಸಿರುವಂಥ ಸಂಸತ್ತಿನಲ್ಲಿ ಅದನ್ನ ಅನುಷ್ಠಾನ ಮಾಡೋದ್ರ ಬದಲು ಅದು ಬರೀ ಎಲ್ಲ ಸಂಪೂರ್ಣವಾಗಿ ಅವ್ರದ್ದೇ ಕೈಯಲ್ಲಿ ನಿಯಂತ್ರಣ ಮಾಡೋದಕ್ಕೆ ಆ ಒಂದು ಲೆಜಿಸ್ಲೇಚರ್, ಆ ಒಂದು ಬ್ಯೂರೋಕ್ರಸಿಯನ್ನು ಬಳಸಿದಾಗುತ್ತೆ. ಪೊಲೀಸ್ ಇಲಾಖೆನ ಆಗಲೇ ಹೇಳಿದ್ವಿ, ಇಂಥ ಒಂದು ದುರ್ಬಳಕೆಯನ್ನು ಮಾಡಿದ್ರು. ಮೀಸಾ ಆ್ಯಕ್ಟ್ ಏನಿದೆ, Maintenance of Internal Security Act, ಅದನ್ನ ಸಂಪೂರ್ಣವಾಗಿ ದುರ್ಬಳಕೆ ಮಾಡಿದ್ರು. ಅಂದರೆ ಏನು ನ್ಯಾಕ್ಸಲ್ಗಳಿದ್ದಾರೆ ಇಲ್ಲಿ, ಮತ್ತು ಇಲ್ಲಿ ಭಾರತದ ಆಂತರಿಕ ಒಂದು ನಾವು ನೆಮ್ಮದಿಯಾಗಿ ಬದುಕಲಿಕ್ಕೆ ಒಂದು ಏನು ಒಳ್ಳೆ ಕಾನೂನಿದೆ, ಅಂದರೆ ನಮಗೆ ವಿರುದ್ಧ ನಿಂತಿರುವಂಥ ದುಷ್ಟ ಶಕ್ತಿಗಳನ್ನು ಬಂಧಿಸಲಿಕ್ಕೆ ಇರುವಂಥದ್ದು ಮೀಸಾ ಆ್ಯಕ್ಟನ್ನು ಸಂಪೂರ್ಣವಾಗಿ ದುರ್ಬಳಕೆ ಮಾಡಿದ್ರು. ನಂತರ ಈ ನ್ಯಾಯಾಲಯಗಳು, ಅದರಲ್ಲಿ ಅವ್ರಿಗೆ ವಿಶೇಷವಾಗಿ ಸ್ವಾತಂತ್ರ್ಯನೇ ಇಲ್ಲ. ಆಗಲೇ ಜಸ್ಟಿಸ್ ಸಿನ್ಹಾ ಬಗ್ಗೆ ಮಹೇಶ್ ಅವರು ಭಾಳ ಒಳ್ಳೆ ಇದು ಒಂದು ವಿಸ್ತಾರವಾಗಿ ಮಾತಾಡಿದ್ದಾರೆ. ಅವರು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗಬೇಕಾಗಿತ್ತು, ಆದರೆ ಈ ಒಂದು ಘಟನೆಯಿಂದ ಅವರು ಕೆಲವು ಅಂಶಗಳನ್ನು ವಿರೋಧ ಮಾಡಿದ್ದಕ್ಕೆ ಮತ್ತು ಪ್ರಶ್ನೆ ಮಾಡಿದ್ದಕ್ಕೋಸ್ಕರ ಅವ್ರನ್ನ ಚೀಫ್ ಜಸ್ಟಿಸ್ ಮಾಡಿರಲಿಲ್ಲ. ಅವ್ರನ್ನ ಜೂನಿಯರ್ ಆಗಿರ್ತಕ್ಕಂಥ ಇನ್ನೊಬ್ಬರು ಜಡ್ಜ್ನ ಅವ್ರನ್ನ ಸೂಪರ್ ಸೀಡ್ ಮಾಡಿ ಅವ್ರನ್ನ ಚೀಫ್ ಜಸ್ಟಿಸ್ ಮಾಡಿದ್ರು. 70 ಲಕ್ಷ 380 ಲಕ್ಷ.